ಸೀನು, ಒಂದ್ ಕೆಲಸ ಮಾಡೋಣ, ಉಲ್ಲಾಸ್ ಬದಲು ಪದ್ಮಾವತಿ ಹತ್ರ ಕೇಳೋಣವಾ?
ಏಯ್, ತಲೆ ಕೆಟ್ಟಿದ್ದೇನೋ ನಿನ್ಗೆ? ಅವ್ರು ನನ್ಗೆ ಹೆಲ್ಪ್ ಮಾಡಕ್ ಬಂದು ಅವರೇ ಹಾಸ್ಪಿಟಲ್ನಲ್ಲಿದ್ದಾರೆ. ನನ್ನಿಂದಾಗಿ ಹತ್ತು ಲಕ್ಷ ಕಳ್ಕೊಂಡಿದ್ದಾರೆ. ಮತ್ತೆ ಅವ್ರ ಹತ್ರ ದುಡ್ಡು ಹೆಂಗೋ ಕೇಳೋದು?
ನಿನ್ನ ಹತ್ರ ಇದಕ್ಕಿಂತ ಬೆಟರ್ ಆಪ್ಷನ್ ಇದೆಯಾ ಹೇಳು? ರಾತ್ರಿ ಎಲ್ಲ ಅಲದ್ರು ಮೂವತ್ತು ಸಾವಿರ ರೂಪಾಯಿ ಸಿಗ್ಲಿಲ್ಲ ನಮಗೆ.
ರಾತ್ರಿ ಎಲ್ಲ ಎಲ್ಲೋಗಿದ್ರು? ನಿಮ್ಮನ್ನೇ ಕೇಳ್ತಿರೋದು.
ಆಚೆ ಹೋಗಿದ್ವಿ.
ಆಚೆ ಅಂದ್ರೆ?
ಆಚೆ ಅಂದ್ರೆ ಹೊರಗ.
ಸ್ವಲ್ಪ ದಿನದಲ್ಲೇ ಅವ್ರ ದುಡ್ಡನ್ನ ವಾಪಸ್ ಕೊಟ್ಬಿಡೋಣ. ನೀನು ಈಗ ಸ್ವಲ್ಪ ಪಕ್ಕಕ್ಕಿಡೋ. ಆಯ್ತು ಬಿಡಪ್ಪ, ಒಬ್ಬನೇ ನಿಂತ್ಕೊಂಡು ಅಳ್ತಾರು, ಏನು ಮಾಡೋಕ್ಕಾಗಲ್ಲ.
ನೀವಂತೂ ಫೋನ್ ಮಾಡ್ಲಿಲ್ಲ, ಅಟ್ಲೀಸ್ಟ್ ನಾನು ಫೋನ್ ಮಾಡ್ದಾಗಾದ್ರೂ ಎತ್ತಬೇಕು ತಾನೆ. ಪಾವ್ ಬಾಜಿ ಚೆನ್ನಾಗಿರ್ಲಿಲ್ಲ ನಿಮಗೆ ಅಂತ ಅಂದ್ಬಿಟ್ಟು ಕುಷ್ಕ ಬೋನ್ಲೆಸ್ ಕಬಾಬ್ ಪೀಸು ನಾನೇ ಹುಡುಕಿ ತಗೊಂಬಂದಿದ್ದೀನಿ, ಬರ್ಬೇಕು ತಾನೆ? ನೋಡಿಲ್ಲಿ, ನೋಡು ನೋಡು, ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ದೀನಿ, ಎತ್ತಿಲ್ಲ. ಹಾಂ ನೋಡು, ಹತ್ತು ಗಂಟೆಗೆ ತಿರ್ಗಾ ಮಾಡಿದ್ದೀನಿ, ಎತ್ತಬೇಕು ತಾನೆ, ಎತ್ತಿಲ್ಲ. ಏಯ್ ನೋಡಿಲಿ, ಹನ್ನೆರಡು ಗಂಟೆಗೆ ತಿರ್ಗಾ ಮಾಡಿದ್ದೀನಿ, ಅವಾಗಲೂ ರಿಸೀವ್ ಮಾಡಿಲ್ಲ. ರಾತ್ರಿ ಮಲಗೋಕ್ಕೂ ಮುಂಚೆ ಎರಡೂವರೆಗೆ ತಿರ್ಗಾ ಮಾಡಿದೆ, ಅವಾಗಲೂ ಎತ್ತಿಲ್ಲ. Irresponsible fellows.
Last call ಎಷ್ಟು ಗಂಟೆ ರಿಸೀವ್ ಮಾಡಿದ್ದು?
ಐದು ಇಪ್ಪತ್ತು.
ಐದು ಇಪ್ಪತ್ತು. ಐದು ಇಪ್ಪತ್ತಿಗೆ ಎಲ್ಲಿದ್ವಿ?
ಏ ಬಂಡ್ರ,
ಏಯ್, ಎಲ್ರೂ ಹೋಗ್ತಾ ಇದ್ದೀರಾ?
ಏನಾತಲೇ?
ಯೋ ಸೀನು, ಏನಾಯ್ತಾ? ಎಲ್ಲಿ ಹೋಗ್ತಾ ಇದೆಯೋ ಸೀನು?
ಯಾರ ನೀವೆಲ್ಲ?
ಅಣ್ಣ ನಡಿಯಣ ನಡಿಯಣ ಫಸ್ಟ್.
ಎಲ್ಲಿಗೆ ಹೋಗ್ಬೇಕಪ್ಪ? ಎಲ್ಲಿಗೆ?
ಹೋಗಿ ಬೇಗ ಬೇಗ.
ಸೀನು ಏನಾಯ್ತು?
ಆ ಮೊಬೈಲ್ ಸಿಕ್ಕಿದ್ರೆ ಅವರು ಸಿಕ್ದಂಗೆ.
ಯಾವ ಮೊಬೈಲು?
ಆ ಮೂವರಲ್ಲಿ ಒಬ್ಬನ ಮೊಬೈಲು ಅಲ್ಲೇ ಕೆಳಗಡೆ ಬಿದ್ದಿದೆ.
ಹಂಗಾರ ಫೋನ್ ಅಲ್ಲೇ ಬಿದ್ದೈತಿ ಅಂತಿ. ಒಂದ್ ವೇಳೆ ಪೊಲೀಸ್ನವ್ರಿಗೆ ಫೋನ್ ಸಿಕ್ರ ನಮ್ಗಳ ಗತಿ ಏನಾಕೇತಿ?
ಏ ಪೊಲೀಸ್ ಸಿಕ್ಕಿರಲ್ಲಪ್ಪ, ಸಿಕ್ಕಿದ್ರೆ ಇಷ್ಟೊತ್ತಿಗೆ ಫೋನ್ ಮಾಡ್ಬೇಕಾಗಿತ್ತು, ಇಲ್ಲ ಅಂದ್ರೆ ಟ್ರ್ಯಾಕ್ ಮಾಡ್ಬೇಕಾಗಿತ್ತು. ಇನ್ನೂ ಮಾಡಿಲ್ಲ ಅಂದ್ರೆ ಅಲ್ಲೇ ಎಲ್ಲೋ ಬಿದ್ದಿರತ್ತೆ.
ಬೇಗ ಹೋಗೋಣ, ಫಾಸ್ಟ್ ಹೋಗೋಣ, ಫಾಸ್ಟ್ ಹೋಗು.
ಸ್ವಲ್ಪ ಜಲ್ದಿ ನಡೀರಿ ಅಣ್ಣರೇ.
ಏ
ಬೇಗ ನಡಿಯಲೇ ತಮ್ಮ.
ಏ ಸ್ಟಾಪ್ ಸ್ಟಾಪ್, ನಿಲ್ಸು ನಿಲ್ಸು.
ಅವರು ಇಲ್ಲೇ ನಿಲ್ಸಾರ? ನಿಲ್ಸ ನಿಲ್ಸಿಲ್ಲೇ.
ಇಲ್ಲೇ ಎಲ್ಲೋ ಬಿದ್ದಿದ್ಯೋ?
ಅವ್ರೇನೋ ಹುಡುಕ್ಲಿಕತ್ತಾರ್ಲೆ, ಫೋನೇ ಇರ್ಬೋದಾ?
ಏ ಮೊದಲು ಫೋನ್ ಕಟ್ ಮಾಡಿ, ಫೋನ್ ಕಟ್ ಮಾಡಿ ಜಲ್ದಿ.
ಲೇ, ನಿಂದ ನಂಬರಿಂದ ಫೋನ್ ಬರ್ಲಿಕ್ಕೆ ಹತ್ತೈತಿ.
ಲೇ, ಅವ ಫೋನ್ ಮಾಡ್ಲಿಕತ್ತಾನ್ಲೇ.
ಏನ್ ಮಾಡೋಣ?
ನನಗೆ ಗೊತ್ತಿರೋ ಹಾಗೆ ಮೊಬೈಲ್ ಅಂತದ್ದೇನು ಸಿಗ್ಲಿಲ್ಲ. ಪ್ರಾಪರಾಗಿ ಚೆಕ್ ಮಾಡಿದ್ಮೇಲೆ ನಾವು ಅಲ್ಲಿಂದ ಪ್ರೊಸೀಡ್ ಆಗೋದು.
ಇಲ್ಲ ಸರ್, ಮೊಬೈಲ್ ಅಲ್ಲೇ ಎಲ್ಲೋ ಬಿದ್ದಿರುತ್ತೆ ಸರ್. ಆ ಮೊಬೈಲ್ ಸಿಕ್ಕಿದ್ರೆ ಅವರು ಸಿಕ್ದಂಗೆ ಸರ್.
ಯಾವುದಕ್ಕೆ ಇನ್ನೊಂದ್ಸರಿ ಚೆಕ್ ಮಾಡ್ತೀವಿ, ಬಟ್ I am sure ಅಂಥದ್ದೇನು ಅಲ್ಲಿ ಇರಲಿಲ್ಲ.
ಸರಿ ಸರ್.
ಏನಂತೆ?
ಇಲ್ಲೇನೂ ಸಿಕ್ಕಿಲ್ಲ ಅಂದ್ರು.
ಮತ್ ನಿಂದ ನಂಬರಿಂದ ಫೋನು?
ಆ ಎಲ್ಲಿ? ಅವನ್ ಕೈಯಾಗ ಫೋನೇ ಇಲ್ಲೋಪ.
ಆಂಬ್ಯುಲೆನ್ಸಿಗೆ ಫೋನ್ ಮಾಡಿ ಪೊಲೀಸರು ಬರೋವರೆಗೂ ನಾನು ಇಲ್ಲೇ ಇದ್ದೆ. ಅವರೇನೋ ಇಲ್ಲ ಅಂತಿದ್ದಾರೆ. ನನಗೆ ಗೊತ್ತಿದ್ದಂಗೆ ಬೇರೆಯವ್ರು ಯಾರೋ ಇಲ್ಲಿಗೆ ಬಂದದನ್ನ ತಗೊಂಡೋಗೋದಕ್ಕೆ ಚಾನ್ಸೇ ಇಲ್ಲ.
ಅವನ ಫೋನ್ ಮಾಡ್ತಿದ್ರ? ಅಲ್ಲೇನ್ ಹುಡುಕ್ಲಿಕತ್ತಾನ?
ಛೇ,
ಮತ್ತೆ ಯಾರು ಫೋನ್ ಮಾಡ್ತಿರೋದು? ಏ ಕೊಡಿಲ್ಲ ಒಂದು ನಿಮಿಷ.
ತಿರುಪತಿ ತಿರುಮಲ ವೆಂಕಟೇಶ ಪರಮಾತ್ಮನಯ್ಯ ಪರದೇಶಿ ನೀನಯ್ಯ.
ಹಲೋ
ಓ ನಾನು ಯಾರಂತ ಗೊತ್ತಾಗ್ತಿಲ್ಲ, ಒಂದ್ ನಿಮಿಷ ಕೇಳ್ಕೊಂಬರ್ತೀನಿ.
ಏಯ್ ಹಲೋ, ಯಾರೋ ನೀನು? ಏಯ್ ಯಾವನು ಇವನು?
ಲೇ, ಅವ ಹುಚ್ಚ ಕಣಲೇ.
ಬಾ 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 ಬಾ
ಹಾ
ಅವನೇ ಆ ಹುಚ್ಚಾನೆ, ಹಂಡ್ರೆಡ್ ಪರ್ಸೆಂಟ್ ಅವನೇ ಕಣೋ.
ಏನೋ
ಬಾ ನಡಿ.
ಏನೋ ಮಾತಾಡ್ತಾ ಇದ್ಯಾ?
ಇಲ್ಲಿ ಅವನ್ನ ಬಿಟ್ರೆ ಬೇರೆ ಯಾರು ಇರ್ಲಿಲ್ಲ. ಮೊಬೈಲ್ ಅವನೇ ತಗೊಂಡಿದ್ದಾನೆ. ನಡೆಯೋಣ, ನಡೀರಿ.
ಏ ಪ್ಲೀಸ್ ಪ್ಲೀಸು, ಎಲ್ಲಿದೆಯೋ ಹೇಳೋ ಪ್ಲೀಸು.
ಬಾ ಬಾ ನೀನೇ ಪ್ಲೀಸ್ ಕಣ. ಹಾ ಬಾ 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 ಬಾ. ನನ್ನ ಕೈಲಿ ಏನಾಯ್ತು ಅಂತ ಹೇಳಿ ನೋಡೋಣ, ಪ್ಲೀಸ್ ಹೇಳ.
ಅಪ್ಪ, ಆ ಫೋನ್ ನಮ್ದೋ ತಮ್ಮ.
ಅಪ್ಪ ಹ್ಮ್ ಯಾರ್ದ?
ನಂದಪ್ಪ ತಮ್ಮ, ನಂದೋ.
ಹ್ಮ್ ಮತ್ ನನ್ನ ಫೋನು?
ಅಯ್ಯೋ ಹುಚ್ಚು ತಮ್ಮ, ಆ ಫೋನ್ ನಂದೋಪ.
ನನ್ ಫೋನಾ?
ನಿನ್ ಫೋನು ನನಗೇನ್ ಗೊತ್ತೈತಿ?
ನಿನ್ ಫೋನ್ ನನ್ನ ಹತ್ರ ಇದ್ರೆ ನೀನ್ ಯಾವ್ದ್ರಿಂದ ಮಾತಾಡ್ತಾ ಇದೀಯಾ?
ಅಯ್ಯೋ ಲೇ, ಇದು ನನ್ನ ಫ್ರೆಂಡ್ ಫೋನ್ ಆಯ್ತು.
ಇದು ನನ್ನ ಫ್ರೆಂಡ್ ಫೋನ್, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಹಾ ಹಾ ಇರು, ಯಾವ್ದೋ ಗಾಡಿ ಬರ್ತಾ ಇದೆ, ಅದ್ರ ಕೆಳಗೆ ಇಟ್ಬಿಡ್ತೀನಿ. ಹಾ ಬಾ ಬಾ ಬಾ.
ಹೋ ಲೇ ಲೇ, ಹುಷಾರು ಕಣ ತಮ್ಮ, ಫೋನ್ ಹುಷಾರಲೇ.
ಹುಷಾರು ಗೀಸಾರು ಅಂತೆಲ್ಲ ಕೆಡ್ದ ಮಾತಾಡ್ತೀಯ, ಆಮೇಲೆ ಏನಿಲ್ಲ ಅಟೆ ಫೋನ್ ಹೊಡೆದಾಕ್ಬಿಡ್ತೀನಿ.
ಅಪ್ಪ, ನಾನು ಹುಷಾರು ಅನ್ಲಿಕ್ಕತ್ತೀನೋ ಬೈಲಿಕ್ಕತ್ತಿಲ್ಲ. ಅಯ್ಯೋ,
ಏ ಕೊಡಿ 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 ಕೊಡಿ. ಹಲೋ, ಆ ಫೋನ್ ನೀನೇ ಇಟ್ಕೊಳಪ್ಪ. ಕಾಲ್ ಲಿಸ್ಟಿಗೆ ಹೋಗಿ ಫಸ್ಟ್ ನಂಬರ್ ಹೇಳ್ತೀಯಾ?
ತಾಬಾ ನಂಬರ ಅದ ಇರಿ ಇರಿ ಹೇಳ್ತೀನಿ.
ಏ ಬರ್ಕೊ ಬರ್ಕೊ ಜಲ್ದಿ.
ಹಾಂ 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 ಬರ್ಕೊಳ. ಹಾಂ, ಏಳ್ನೂರ ನಲ್ವತ್ತು,
ಹಾ, ಏಳ್ನೂರ ನಲ್ವತ್ತು, ಐನೂರ ನಲ್ವತ್ತು, ಐನೂರ ಮೂವತ್ತು, ಎಂಟ್ನೂರ ಲೇ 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 ಹನ್ನೆರಡು ನಂಬರ್ ಐತಲ್ಲೋ.
ಐನೂರ ಮೂವತ್ತು, ಎಂಟ್ನೂರ ಐವತ್ತು,
ನಿಮ್ಮ ಏನೋ ಮಾಡೋದು
ಆರ್ನೂರ ಐವತ್ತು
ಇನ್ನೂ ಆಯ್ತು. ಲೇ, ಏನ್ ಹೇಳಿ ಕತ್ತಿದ್ಯೋ?
ಚೈತನ್ಯ ಕಾಲೇಜು ರ್ಯಾಂಕ್ ಬಂದ್ರು ಮಾರ್ಕ್ಸ್ ಕಣೋ.
ಅಪ್ಪ, ನಾವು ಕೇಳಿದ ಫೋನ್ ನಂಬರ್ ಅಲ್ಲೇ.
ಹಾ, ಹಂಗಾರ ಇದಲ್ವಾ? ಹಂಗಾರ ಪೇಪರ್ ಲೆಕ್ಕವ್ರೆ ಕೇಳ್ಕೊಂಬರ್ತೀನಿ ಇರು. ಹಾ, ಫೋನಲ್ಲಿ ಇರು, ಎಲ್ಲಿ ಹೋಗ್ಬೇಡ ಆಯ್ತಾ? ಪಕ್ಕದಲ್ಲಿ ಯಾರವ್ರೆ ಕೇಳ್ಕೊಂಬರ್ತೀನಿ ಇರು.
ಹೋಗಿ ಹುಡ್ಕೊಂಡು
ಇದು ಇದು ಇದಲ್ಲ ಅಂದ್ರೆ ಫೋನ್ ನಂಬರ್ ಎಲ್ಲಿ ಹುಡ್ಕೋದು? ಫೋನ್ ನಂಬರ್ ಅಲ್ಲಿ, ಫೋನ್ ನಂಬರ್.
ಹುಚ್ಚ ಅವನಲ್ಲ ನೀನು. ಅವನೆಲ್ಲಿದ್ದಾನೋ ಗೊತ್ತಿಲ್ಲ. ಅಷ್ಟಕ್ಕೂ ಫೋನ್ ಅವನ ಹತ್ರ ಇದೆಯೋ ಇಲ್ವೋ ಅದು ಗೊತ್ತಿಲ್ಲ. ಅವನನ್ನ ಹುಡುಕೊಂಡು ಕೂತ್ಕೋತಾರ? ಇವತ್ತು ಸಾಯಂಕಾಲ ನಿಮ್ಮ ತಂದೆ ಆಪರೇಷನ್ ಕಣೋ.
ಹತ್ತು ಲಕ್ಷ ಕಣೋ, ಸುಮ್ಮನೆ ಹಂಗೆ ಬಿಡಕ್ಕಾಗತ್ತಾ? ಅವ್ನ್ ಸಿಕ್ಕಿದ್ರೆ ದುಡ್ಡು ಕದೋರು ಸಿಗ್ತಾರ ಅನ್ನೋ ಲಾಸ್ಟ್ ಹೋಪ್ ಇದೆ ಅಷ್ಟೇ. ಅವ್ನು ಸಿಕ್ಕಿದ್ರು ಸಿಗ್ಲಿಲ್ಲ ಅಂದ್ರು ಅಟ್ಲೀಸ್ಟ್ ನಾವು ಟ್ರೈ ಮಾಡಿದ್ವಿ ಅಂತ ಒಂದು ಚಿಕ್ಕ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೂ ಇರುತ್ತೆ. ಒಂದ್ ವೇಳೆ ಸಿಕ್ಕಿಲ್ಲ ಅಂದ್ರೆ ನಾನೇ ಪದ್ಮಾವತಿನ ಕೇಳ್ತೀನಿ.
ನೀನೀಗ ಬರ್ಲಿಲ್ಲ ಅಂದ್ರೆ ನಾನ್ ಸಾಯ್ತೀನಿ ನೋಡು.
ಮನೆಯಲ್ಲಿ ಮೊದಲು ಸಾಯೆ, ಒಂದ್ಸರಿ ಹತ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಮೊದ್ಲೋಗಿ ಸ್ಕೂಲಿಂದ ಮಗುನ್ ಕರ್ಕೊಂಬಾ, ಆಮೇಲೆ ಪಿಕ್ಚರ್ಗನ ಹೋಗು, ಊರ್ ಸುತ್ತಕನ ಹೋಗು.
ಆಗಲ್ಲಯ್ಯ, ನಾನ್ ಕರ್ಕೊಂಬರಕಿಲ್ಲ.
ಎಲ್ಲ ನಾನೇ ಮಾಡ್ಬೇಕಾ?
ನೀನೇನ್ ಕಿಸಿದ್ಯಾ? ಹೋಗ್ ಕರ್ಕೊಂಬ ಹೋಗು.
ಸರಿ ಮಡಗು, ನಾನೇ ಹೋಗಿ ಸಾಯ್ತೀನಿ.
ಏನು ಹೇಳು ಗೋಳು, ನಿನ್ನ ನೋಡಿ ಜಾಸ್ತಿ ಮಾಡ್ತಾಳೆ.
ಏನಿಲ್ಲಣ್ಣ, ನೀವು ಕರ್ಕೊಂಡೋಗಿ ಕರ್ಕೊಂಡೋಗಿ.
ಕರ್ಕೊಂಡು ಹೋಗೋದಾ? ನೀನ್ ಬರ್ತಿಲ್ವಾ?
ಇಲ್ಲಣ್ಣ.
ಯಾಕೆ?
ಅದು ನನ್ನ ಮಗಳು ಸ್ಕೂಲಿಂದ ಬರ್ತಾಳೆ, ಕರ್ಕೊಂಬರಕ್ ಹೋಗ್ಬೇಕು.
ಅಂದ್ರೆ?
ಅಂದ್ರೆ ಹೋದ್ ವಾರ ನನ್ನ ಹೆಂಡತಿ ಪಿಕ್ಚರ್ಗೆ ಹೋಗ್ತೀನಿ ಅಂತ ಹೇಳಿದ್ಲು, ಕಳ್ಸ್ಕೊಡಕ್ ಆಗ್ಲಿಲ್ಲ, ಅದಕ್ಕೆ ಈ ವಾರ ಕಳ್ಸ್ಕೊಡ್ತಾ ಇದ್ದೀನಿ.
ಏ ಸಾಕು, ದರಿದ್ರ ಎಲ್ಲ ನನಗೆ ಹೇಳ್ಬೇಡ, ಎಲ್ಲಾದ್ರೂ ಹೋಗಿ ಸಾಯ್ ಹೋಗು. ಏಯ್ ಗಾಡಿ ತೆಗೆ.
ಸುಮ್ಮನೆ ರಮ್ಮ, ನಿನ್ ಬ್ಯಾಗ್ ಎಲ್ಲೂ ಹೋಗಲ್ಲ, ಸೇಫ್ ಆಗಿರುತ್ತೆ ಸಿಸ್ಟರ್. ಹಾ, ಬಾಸು ಕೋಪ ಬರ್ಸ್ಬೇಡ.
ಸರಿ ಸಿಸ್ಟರ್.
ಅವಳಿಗಿಂತ ಜಾಸ್ತಿ ಕೋಪ ನೀನ್ ಬರ್ತಿದ್ಯಾ? ಮೊದ್ಲು ತೊಲಗಿಲಿಂದ. ಏಯ್ ಹೋಗೋ.
ಸರಿ ಬಸ್, ಸರಿ ಬಸ್.
ಥೂ, ಹುಚ್ಚ ನನ್ ಮಗ ಫೋನ್ ಎತ್ತಿಲ್ಲ.
ಎಲ್ಲಿಗೆ ಹೋಗ್ಬೇಕಂತ ಹೇಳ್ರಿ.
ಅದೇ ತಮ್ಮ, ಹುಚ್ಚರೆಲ್ಲ ಅಡ್ಡಾಡ್ತಾರಲ್ಲ ಈ ಪಾರ್ಕು, ಈ ಕಸ ಆಯೋ ಜಾಗ ಅಂತ ಕಡೆಗೆ ನಡಿಯೋಪ್ಪ ತಮ್ಮ. ಸ್ವಲ್ಪ ಲಘು ನಡೆಯೋ ಅಣ್ಣ ಪ್ಲೀಸ್.
ಏಯ್, ಇಲ್ಯಾಕೆ ನಿಲ್ಸಕತ್ತೀರ್ರಿ ಅಣ್ಣಾರೇ?
ಸ್ಕೂಲ್ ಬಿಟ್ಟಿದೆ ರೀ, ಮಕ್ಕಳನ್ನ ಮನೆ ಕರ್ಕೊಂಡೋಗಿ ಬಿಡ್ಬೇಕು.
ಓ, ನಮ್ಗೆ ಅರ್ಜೆಂಟ್ ಅದ ರೀ, ಬೇಗ ಹತ್ತಿಸ್ಕೊಡಿ.
ಲೋ ಅಪ್ಪ, ಪ್ಲೀಸ್ ಅಪ್ಪ.
ಸುಬ್ಬರಾವು ನಮ್ ತಾವನೇ ಇರೋದು, ಕರ್ಕೊಂಡೋಗೋಣ
ಆಯ್ತಾಯ್ತು, ಹತ್ಕೊಳ್ಳೋ ಕೇಳು.
ಬಾ ಸುಬ್ಬ.
ಸ್ವಲ್ಪ ಲಘು ನಡಿಯಪ್ಪ.
ನಮ್ ಬ್ಯಾಗು ನಮ್ ಬ್ಯಾಗು.
ಇನ್ನೂ ಫೋನ್ ತೆಗಿತಿಲ್ಲ.
ನಿನ್ ಹೆಸರೇನ್ ಪುಟಿ?
ಸುಬ್ಬರಾವ್.
ಸುಬ್ಬಾರಾವ.
ನಮ್ ತಾತನ ಹೆಸರು, ತುಂಬಾ ಒಳ್ಳೆಯವರು.
ಓ, ನಿಂಗೆ ಬ್ಯಾಗ್ ಕೊಡ್ಸಿದ್ ಯಾರು?
ನಮ್ಮಪ್ಪ ತಿರುಪತಿಯಿಂದ ತಂದಿದ್ದು, ತುಂಬಾ ಕಾಸ್ಟ್ಲಿ ಬ್ಯಾಗ್.
ಓಹೋ ಹೋ ಹೋ,
ತಿರುಪತಿನ?
ಹೌದು.
ಒಂದ್ಸಲ ಬ್ಯಾಗ್ ಕೊಡ್ತೀಯಾ ನೋಡ್ತೀನಿ. ಹಾ ಹಾ, thanks, so cute.
ಹಾ ಹಾ
ನಿಮ್ಮ ಅಪ್ಪಂಗೆ ಹೇಳ್ಬಿಟ್ರೆ ನಂಗೂ ಈ ಥರ ಒಂದು ಬ್ಯಾಗ್ ಕೊಡಿಸ್ತೀಯಾ?
ಸರಿ, ಕೊಡಿಸ್ತೀನಿ.
ಚೋ ಸ್ವೀಟ್. ಈಗ ನಿಮ್ಮ ಅಪ್ಪ ಎಲ್ಲಿದ್ದಾರೆ?
ನಮ್ಮ ಮನೆಯಲ್ಲಿ.
ಓ
ಮೊಬೈಲ್ ಅಲ್ಲೋ, ಮೊಬೈಲ್ ಕೊಡೋ. ಎಲ್ಲಿ ಮೊಬೈಲ್? ನಿಲ್ಲೋ, ಓಡ್ಬೇಡ. ಯಾಕೋ
ನಮ್ಮನೆ ಬಂದ್ಬಿಡ್ತು.
ಮನೆ ಬಂದ್ಬಿಡ್ತಾ?
ಹಾ ಹ್ಮ್
ಯಾಕೆ ಈ ತರ ಮುಖ ಮುಚ್ಕೊಂತ ಇದ್ದೀರಾ?
ಅದೇ ನಮಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಪುಟ.
ಹೌದಾ? ಹಾಗಾದ್ರೆ ನಾನು ಕಟ್ಕೊಂತೀನಿ. ಬನ್ನಿ, ನಮ್ಮನೆ ಬಂತು.
ನಿಂತ್ಕೋ, ಮೊಬೈಲ್ ಕೊಡೋ.
ಅಲ್ಲಿ ಅಪ್ಪ.
ಏಯ್ ಹೇಳೋ, ಅಲ್ಮೇಲೆ ಎಲ್ಲಿ ಎಲ್ಲಿ ಅಲ್ಮೇಲೋ?
ಎಲ್ಲ ಅಲ್ಲ ಮೇಲೆ.
ಹಾ ಏಯ್ ನಿನ್ನೆ, ಏಯ್ ಬಾರ ಇಲ್ಲಿ. ಏಯ್.